ನಿನ್ನೆ ಮಾಲೂರು ತಾಲೂಕಿನ ಮಾಜಿ ಶಾಸಕರಾದಂಥ ಮಂಜುನಾಥ್ ಗೌಡರು ಒಂದು ಪತ್ರ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾರೆ. ಕರೆಯಂಥ ಸಂದರ್ಭದಲ್ಲಿ ಅವರು ಮಾತಾಡಿದಂಥ ರೀತಿ ನೋಡಿದಾಗ ಎಲ್ಲರಿಗೂ ಆಶ್ಚರ್ಯ ಆಯಿತು. ಆಶ್ಚರ್ಯ ಅಂದರೆ ಎಕ್ಸ್ಪೆಕ್ಟ್ ಇತ್ತು ಮೊದಲೇ, ಮಾಲೂರು ತಾಲೂಕು ಅಂದರೆ ಏನು, ಮಾಲೂರು ತಾಲೂಕು ಸಂಸ್ಕೃತಿ ಏನು, ಮಾಲೂರು ತಾಲೂಕು ಇತಿಹಾಸ ಏನು, ಮತ್ತು ಹೊಸಕೋಟೆ ಮತ್ತು ಕೋಡಿಹಳ್ಳಿ ಏನು ಅನ್ನೋದು ಚರ್ಚೆ ಆಗ್ತಾ ಇತ್ತು ಮೊದಲಿಂದ ಕೂಡ. ಆದರೆ ನಿನ್ನೆ ಮಾತಾಡೋದ್ರಲ್ಲಿ ನಾವು ಯಾ ಎಲ್ಲ ನಮ್ಮ ತಾಲೂಕಿನಲ್ಲಿ ನಾವು ಏನು ಅಂದ್ಕೊಂಡಿದ್ವಿ ಅದು ನಿಜ. ಇತಿಹಾಸ ಹೊಸಕೋಟೆ ಕೋಡಿಹಳ್ಳಿ ಅವರ ಎರಡನೇ ರೂಪ ಮುಖ ಏನು ಅಂತೇಳಿ ನಿನ್ನೆ ಮಾತಾಡೋದ್ರ ಮುಖಾಂತರ ಇವತ್ತು ನಮ್ಮ ತಾಲೂಕಿನ ಜನತೆಗೆ ಅವರು ಹಿನ್ನೆಲೆಯ ಇತಿಹಾಸವನ್ನ ತೋರಿಸಿದ್ದಾರೆ. ನಾನು ಒಂದು ಮಾತು ಹೇಳಕ್ಕೂ ಇಷ್ಟಪಡ್ತೇನೆ, ಅವರು ಏನು ಮಾತಾಡಿದ್ದಾರೆ ಆ ಮಾತುಗಳು, ಆ ಸ್ಟೈಲಿ, ಆ ಭಾಷೆ ನಮ್ಮ ಮಾಲೂರು ತಾಲೂಕು ಇತಿಹಾಸದಲ್ಲಿ ಇಲ್ಲ. ನಾವು ಅದನ್ನು ಮಾತಾಡೋಕೆ ಕೂಡ ಆಗಲ್ಲ. ಆದರೆ ನಾನು ಒಂದು ಮಾತು ಮಾತಾಡೋದೇನೆಂದರೆ, ತಿಳಿಸೋದೇನೆಂದರೆ, ನಮ್ಮ ತಾಲೂಕಿನ ಜನತೆಗೆ ನಮ್ಮ ಮಾಲೂರು ತಾಲೂಕಿನ ಒಂದು ಇತಿಹಾಸ ಇದೆ. ಮಹನೀಯರು ರಾಜಕೀಯವಾಗಿ ಎಂಥ ಎಂಥ ಮಹನೀಯರು ಮಾಲೂರು ತಾಲೂಕಿನ ಆಡಳಿತ
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಮಾಡಿ ಇಲ್ಲ, ಕೆಲವರು ಇನ್ನೂ ಉಳ್ಕೊಂಡಿದ್ದಾರೆ. ಈ ಮಾಲೂರು ತಾಲೂಕನ್ನ ಕಟ್ಟಿದಂಥವರು, ಆಡಳಿತ ಮಾಡಿದಂಥವರು ಇವತ್ತು ನೆನಪು ಮಾಡ್ಕೊಬೇಕಾಗ್ತದೆ. ಲಿಂಗ ಪಿ ಎನ್ ರೆಡ್ಡಿ ಅವರು ಇರ್ಬೋದು, ಲಿಂಗಾರೆಡ್ಡಿ ಅವರು ಇರ್ಬೋದು, ಸಂತಳ್ಳಿ ರಾಮೇಗೌಡಣ್ಣ ಇರ್ಬೋದು, ಅರಳೇರಿ ಮುಚ್ಚಾಮ ಅಣ್ಣವರು ಇರ್ಬೋದು, ಮತ್ತು ಎ ನಾಗರಾಜ್ ಸಾಹೇಬರಾಗಿರ್ಬೋದು, ಎಚ್ ಪಿ ದ್ಯಾವರಪ್ಪನವರಾಗಿರ್ಬೋದು, ಮತ್ತು ಕೃಷ್ಣಯ್ಯ ಶೆಟ್ಟರು ಕೂಡ ಆಗಿರ್ಬೋದು. ಎ ನಾಗರಾಜ್ ಸಾಹೇಬ್ರು ಹೇಳಿದೆ ನಾನು, ಎ ನಾಗರಾಜ್ ಸಾಹೇಬರು ಕೂಡ ಸೇರಿ, ಕೃಷ್ಣಯ್ಯ ಶೆಟ್ಟರು ಸೇರಿ, ಇವರೆಲ್ಲ ಸ್ಥಳೀಕರು, ಮಾಲೂರು ತಾಲೂಕು ಇತಿಹಾಸ ಗೊತ್ತಿರ್ತವರು. ಇವರೆಲ್ಲ ಮಾಲೂರು ತಾಲೂಕಿನ ಒಂದು ಅಭಿವೃದ್ಧಿಗೆ ಮಾಲೂರು ತಾಲೂಕು ಇತಿಹಾಸವನ್ನ ಕಾಪಾಡ್ಕೊಂಡು ಬಂದಂಥವ್ರು. ಎಲ್ಲೋ ಒಂದು ಕಡೆ ಆ ಇತಿಹಾಸವನ್ನ ನಾವೇ ತಪ್ಪು ಮಾಡಿ ಇವತ್ತು ಇದನ್ನು ನೋಡ್ತಾ ಇದೀವಿ, ಮಾಲೂರು ತಾಲೂಕಲ್ಲಿ ನೋಡ್ತಾ ಇದೀವಿ. ಮಾಲೂರು ತಾಲೂಕು ಇತಿಹಾಸ ಏನು ಮತ್ತೆ ಹೊಸಕೋಟೆ ಇತಿಹಾಸ ಏನು ಅನ್ನೋದನ್ನು ಕೂಡ ಇವತ್ತು ನಾವು ನಿನ್ನೆ ಮಾತಾಡೋ ರೀತಿಯಲ್ಲಿ ನೋಡಿದ್ದೀವಿ. ಅಸಲಿ ಮುಖ ಏನು ಅಂತ, ನಿಜವಾದ ಮುಖ ಏನು ಅಂತೇಳಿ ಕೂಡ ನಾವು ಇವತ್ತು ನೋಡಿದ್ವಿ. ನಾವು ಅವ್ರು ಮಾತಾಡುವಾಗ ಹೇಳ್ತಾ ಇದ್ರು, ಏನು ವಿಷಯಕ್ಕೆ ಅವರು ಮಾತಾಡುವಾಗ ಹೇಳ್ತಾ ಇದ್ರು ಅಂದ್ರೆ, ನಾನು ಒಂದು ವಿಷಯ ಮಾತಾಡಿದ್ದೀನಿ ಅಂತ ಪ್ರಸ್ತಾಪ ಆಗಿದೆ ಅವ್ರದ್ದು. ಏನು, ಅವ್ರಿಗೆ ತಲೆ ಕೆಟ್ಟಿದೆ ಅನ್ನೋ ಮಾತನ್ನ ಪ್ರಸ್ತಾಪ ಮಾಡಿದ್ದಾರೆ. ತಲೆ ಕೆಟ್ಟಿದೆ ಅನ್ನೋ ಮಾತನ್ನ ಇಟ್ಕೊಂಡು ಮುಂದುವರಿಸಿದ್ದಾರೆ. ನಾನು ಆ ಮಾತನ್ನ ಪ್ರಸ್ತಾಪ ಮಾಡಿದ್ದೆ ಯಾಕಂತಂದ್ರೆ, ಕೋರ್ಟ್ ಆದೇಶ ಮೊನ್ನೇನು ರೀಕೌಂಟಿಂಗ್ ಮತ್ತು ಅಸಿಂಧು ಅಂತ ಏನೋ ಆದೇಶ ಆಯಿತು.